ನಾನು ಆ ವಿಷಜಂತು ದೇಸಾಯಿ ಗೌಡನ ಮಾತಿಗೆ ಬೆಲೆ ಕೊಟ್ಟು ಆ ಕಾಡು ಬಿಟ್ಟು ಈ ಊರಿಗೆ ಏಕೆ ಬಂದೆ ಗೊತ್ತಾ? ನನ್ನ ತಂದೆ ತಾಯಿಗಳನ್ನು ಕೊಂದ ನರಹಂತಕರನ್ನು ಪತ್ತೆ ಹಚ್ಚಲು ನಾನು ಈ ಊರಿಗೆ ಕಾಲಿಟ್ಟಿದ್ದೇನೆ. 15 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಗಳನ್ನು ಕೊಂದ ಆ ಕ್ರೂರ ವ್ಯಾಘ್ರನನ್ನು ಸೂರ್ಯನ ಕಿರಣವಾಗಿ ಹುಡುಕುತ್ತಿದ್ದೇನೆ. ಈಗೇನಾದರೂ ನಮ್ಮ ಮನೆಗೆ ಬೆಂಕಿ ಹಚ್ಚಿ ನನ್ನ ವಂಶವನ್ನೇ ಸರ್ವನಾಶ ಮಾಡಿದ ಕುನ್ನಿ ಯಾರೆಂದು ಪತ್ತೆ ಹಚ್ಚಿದರೆ ನಾನವರನ್ನು ಸುಮ್ಮನೆ ಬಿಡುವುದಿಲ್ಲ. ಅವರನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ಏಯ್, ಯಾರು ನೀನು?
ಅದನ್ನ ಕೇಳಕ್ಕೆ ನೀನ್ ಯಾರು?
ಕಲ್ಲು ಮುಳ್ಳಿನ ಮೇಲೆ ಮಲಗಿದ ಗಟ್ಟಿ ಮೈ, ಬೆಟ್ಟದ ಹುಲಿ, ಕಾಡಿನ ವೀರ ನಾನು.
ನಾನು ಈ ಊರ ಶ್ರೀಮಂತ ಸಿಂಹನ ತಂಗಿ.
ನೀನು ಯಾವಂತಂಗಿ ಆದ್ರೆ ನನಗೇನು? ನಿನ್ನನ್ನು ಯಾವನಾದ್ರೂ ಮದುವೆ ಮಾಡಿಕೊಂಡಿರುವನೆ?
ಯಾಕೆ ನೀನು ನನ್ನನ್ನ ಮದುವೆ ಮಾಡಿಕೊಂಡು ಬೆಟ್ಟದ ಹುಲಿ, ಕಾಡಿನ ವೀರನಾದ ನನ್ನನ್ನ ನಿನ್ನ ಹೆಂಡತಿ ಮಾಡ್ಕೊಳ್ಬೇಕೆನ್ನುವ ಆಸೆ ಇದೆಯಾ?
Stop it! What is your name?
My name is Renuka.
Renuka, very sweet name Renuka. Renuka, ತೂ ನೈ ಜಾನ್ತೆ my name is Agnideva.
ನೀನು ಅಗ್ನಿ ದೇವನಾದ್ರೂ ಆಗು, ಅಗ್ನಿಶಾಮಕ ದಳವಾದ್ರೂ ಆಗು, ನಾನೇನು ನಿನ್ನನ್ನ ಮದ್ವೆ ಆಗ್ಲೂ ನಿಂತಿಲ್ವಲ್ಲ.
ಮದುವೆ ಒತ್ತಿಗೊಬ್ಬನ ಕೈ ಹಿಡಿದು ತಿರುಗಾಡಿ ಅರಿಗಾಡಿ ಬರುವ ನಿಮ್ಮಂತ ಬಣ್ಣದ ಹೆಣ್ಣುಗಳನ್ನು ಮದುವೆ ಆಗುವ ಆಸೆ ನನಗಿಲ್ಲ ರೇಣುಕಾ, ನನಗಿಲ್ಲ.
ಮತ್ತೆ ಮತ್ತೆ ನಿನಗೆ ಯಾವ ತರ ಹೆಣ್ಣು ಬೇಕು?
ಹಣೆ ತುಂಬ ಕುಂಕುಮ ಇಟ್ಟು, ಕೈ ತುಂಬ ಬಳೆ ತೊಟ್ಟು, ಮೈ ತುಂಬ ಸೀರೆ ತೊಡುವ ಪಕ್ಕಾ ಭಾರತೀಯ ನಾರಿಯಾಗಿರ್ಬೇಕು.
ಪಕ್ಕಾ ಭಾರತ ನಾರಿ ಅಂದ್ರೆ?
ಅದು ನೀನು ಹೆಣ್ಣಾಗಿದ್ದರೆ ತಾನೇ ನಿನಗೆ ಅರ್ಥವಾಗುವುದು. ವಾಟ್ಸಪ್ ಫೇಸ್ಬುಕ್ಕಿನಲ್ಲಿ ಅರಬೆತ್ತಲಾಗಿ ನಿಮ್ಮ ಮೈ ಮಾಟವನ್ನು ತೋರಿಸಿ ವಯಸ್ಸಿನ ಹುಡುಗರ ತಿಂಡೆಬ್ಬಿಸುವಂತೆ ಮಾಡುವ ನಿನ್ನಂತ ಕಾಮಿಗಳಿಗೆ ಏನು ಗೊತ್ತು ಭಾರತೀಯ ನಾರಿಯರ ಗರತಿಯ ತತ್ವ? ಅರ್ಧಂಬರ್ಧ ಬಟ್ಟೆ ಹಾಕಿಕೊಂಡು ಬೆಳಗ್ಗೆ ಒಬ್ಬನ ಜೊತೆ ಕಾರಿನಲ್ಲಿ ಸುತ್ತಾಡಿ, ಮಧ್ಯಾಹ್ನ ಮತ್ತೊಬ್ಬನೊಂದಿಗೆ ತಿರುಗಾಡಿ, ಸಂಜೆ ಆಗುತ್ತಿದ್ದಂತೆ ಮತ್ತೊಬ್ಬನೊಂದಿಗೆ ಮಲಗಿ ಮನೆಗೆ ಬರುವ ನಿನ್ನಂತ ಕಾಮಿಗಳಿಗೆ ಏನು ಗೊತ್ತು ಭಾರತದ ನಾರಿಯರ ಗರತಿಯ ತತ್ವ?
ಏ ಅಗ್ನಿದೇವ, ನೀನು ಇದೇ ರೀತಿ ಸೊಕ್ಕಿನಿಂದ ಹಾರಾಡಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ನಮ್ಮಣ್ಣನ ವಿಷಯ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
ಅದ್ಯಾವ ಮಹಾಶೂರಲೇ ನಿಮ್ಮ ಅಣ್ಣ?
ಸುತ್ತು ಏಳು ಹಳ್ಳಿಗೆ ಸುಬೇದಾರ್ನಾದ ಆಗರ್ಭ ಶ್ರೀಮಂತ ದೇಸಾಯಿ ಗೌಡ.
ದೇಸಾಯಿ ಗೌಡ. ಏ ದೇಸಾಯಿ ಗೌಡ, ಹಾಗಾದರೆ ಇಂದು ನಿನ್ನ ಶೀಲ ಹರಡವಾಗಲೇಬೇಕು.
ಅಗ್ನಿದೇವ, ಏನ್ ಮಾತಾಡ್ತಾ ಇದೀಯಾ ನೀನು?
ಹೌದು, ನಿಮ್ಮಂತ ಬಂಡ ಶ್ರೀಮಂತರೇ ನನ್ನ ವಂಶವನ್ನು ಸರ್ವನಾಶ ಮಾಡಿದವರು. ನಿಮ್ಮಂತ ಕೆಟ್ಟ ಶ್ರೀಮಂತರಿಗೆ ಬುದ್ಧಿ ಕಲಿಸುವುದೆಂದರೆ ನನಗೆ ತುಂಬಾ ಇಷ್ಟ. ಬಾರಣಕ.
ಅಗ್ನಿದೇವ ನೋಡು, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು, ನನ್ನನ್ನೇನು ಮಾಡ್ಬೇಡ, ಬಿಟ್ಬಿಡು.
ಹಾಗಾದರೆ ಒಂದು ಹಾಡನ್ನು ಹೇಳು.
ಏನು ಹಾಡ? ನನಗೆ ಹಾಡ್ಲಿಕ್ಕೆ ಬರೋದಿಲ್ಲ.
ಹಾಡಿದರೆ ನಿನ್ನನ್ನು ಬಿಡುತ್ತೇನೆ, ಇರದಿದ್ದರೆ ರೇಪ್ ಮಾಡಿ ಶೂಟ್ ಮಾಡಿ ಬಿಸಾಡ್ತೇನೆ.
ಈ ಮುಟ್ಟಾಳನ ಕೈಯಿಂದ ಪಾರಾಗ್ಬೇಕು ಅಂದ್ರೆ ಇವನಿಗೆ ಹೇಳಿದಂತೆ ಕೇಳಿ ಪಾರಾಗ್ಲೇಬೇಕು. ಆಯ್ತು ಅಗ್ನಿ, ನಿನ್ನಿಷ್ಟದಂತೆ ಹಾಡುವೆ.
ನೋಡಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ರವಿಯ ರಶ್ಮಿಯಲ್ಲಿ, ತುಮಿ ತುಮಿ ತೊಲೆಯಲ್ಲಿ, ರವಿಯ ರಶ್ಮಿಯಲ್ಲಿ ಮೀರ ಮೀರ ಮಿಂಚುವೆ ಈ ರತಿಯ ರೂಪವೇ, ಮೀರ ಮೀರ ಮಿಂಚುವೆ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ವೇಗ ಹೆಚ್ಚಾಗಿ ಬರುವ ಬರುವ ಈ ಬಲೆಯಲ್ಲಿ ಕರುವೆ ಕರುವೆ. ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ. ಜೀವನ ಭವ್ಯದ ಸಮಯಗಳಿಗೆ. ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ. ಮೋಡ ಕಂಡಿರುವ ನವಿಲೇ ನವಿಲೇ, ಉದಯ ರಂಗದಿ ಕುಣಿವೆ ಕುಣಿವೆ. ಹರಿಚಗಿಚ್ಚಾಗಿದೆ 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 ಹರಿಚಗಿಚ್ಚಾಗಿದೆ. ನಿನ್ನ ಬರವಾದನು ನೀಡಿ ನೀಡಿ ತಣಿಸುವ, ಇಲ್ಲಿನ ಬರಮಾತೇನು ನೀಡಿ ತಣಿಸುವ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ. ಲಾ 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 ಲಾ.
ಅಗ್ನಿದೇವ, ನಿನ್ನಿಷ್ಟದಂತೆ ಹಾಡಿದ್ನಲ್ಲ, ನಾನಿನ್ನು ಹೋಗ್ತೀನಿ.
ಲೇ ಎಣ್ಣೆ, ಹೋಗಬೇಡ, ನಿಲ್ಲ. ಏಯ್ ಲೇ ಸೊಕ್ಕಿನ ಎಣ್ಣೆ ರೇಣುಕಾ, ಇಂದು ನಿನ್ನ ಶೀಲಾರಣವಾಗಲೇಬೇಕು. ನಿನ್ನ ಕೆಂದುಟಿಯ ಸಿಹಿ ಚುಮ್ಮನ ನನಗೆ ಬೇಕು. ಬಾ ರೇಣುಕಾ, ಬಾ.
ಯಾಕೆ ಅಗ್ನಿದೇವ, ಶೀಲ ಗೆಡಿಸ್ತೀನಿ ಅಂತ ಕರೆದುಕೊಂಡು ಹೋದವನು ಶೀಲ ಗೆಡಿಸ್ದೆ ಹಾಗೆ ಬಿಟ್ಟಿಯಲ್ಲ, ಯಾಕೆ? ಈ ಶ್ರೀಮಂತ ಹೆಣ್ಣನ್ನ ಕಂಡಾಕ್ಷಣ ಕರುಣೆ ಕನಿಕರ ಹುಟ್ಟಿದೆ.
ನೋಡು ರೇಣುಕಾ, ನನ್ನ ಜೀವನದಲ್ಲಿ ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ನಡೆದುಕೊಂಡವನೇ ಅಲ್ಲ. ಹಿಂದೆ ನನ್ನ ತಂದೆ ತಾಯಿಗಳು ನೆನಪಾಗಿ ಬಂದ ಕೋಪದಲ್ಲಿ ತಾಳ್ಮೆ ಇಲ್ಲದೆ ಈ ತರ ನಡೆದುಕೊಂಡೆ. ನನ್ನನ್ನು ಕ್ಷಮಿಸು, ನಾನಿನ್ನು ಬರ್ತೇನೆ.
ಯಾರಿವಳು? ಶೀಲ ಗೆಡಿಸ್ತೀನಿ ಅಂತ ಕರೆದುಕೊಂಡು ಹೋದವನು ಹಾಗೆ ಶೀಲ ಗೆಡಿಸ್ದೆ ಬಿಟ್ನಲ್ಲ. ಇವನು ಯಾರೇ ಆಗಿರ್ಲಿ, ಆದ್ರೆ ಇವನ ಹೆತ್ತ ತಂದೆ ತಾಯಿಗಳನ್ನ ಕೊಂದವ್ರು ಯಾರು? ಇರ್ಲಿ, ಒಟ್ನಲ್ಲಿ ನನ್ನನ್ನ ಬಿಟ್ನಲ್ಲ, ಅಷ್ಟೇ ಸಾಕು ನನಗೆ.